ನನ್ನೀ ಜನುಮ ನಿನ್ನ ವರದಾನವಮ್ಮ.
ಸ್ನೇಹಿತರೆ ನಮಸ್ಕಾರ, ನಾನು ನಿಮ್ಮ ಮಳವಳ್ಳಿ ಸೂರಿ. ಮಂಡ್ಯ ಜಿಲ್ಲೆ ಮಳವಳ್ಳಿ ತಾಲೂಕು ಉಪ್ಪಲಗಿರಿ ಕೊಪ್ಪಲಿನ ಗ್ರಾಮದ ಮಹದೇವಮ್ಮ ಅವರು ಅಂಗನವಾಡಿ ಸಹಾಯಕಿಯಾಗಿ ನಲವತ್ತು ವರ್ಷಗಳ ಕಾಲ ಸಹಾಯಕಿಯಾಗಿ ಸೇವೆ ಸಲ್ಲಿಸಿದರು. ಅವರು ಕರ್ತವ್ಯ ನಿರ್ವಹಿಸಿದಂಥ ಸಮಯದಲ್ಲಿ ಅವರ ಇಲಾಖೆಯವರು ಆಕೆಗೆ ನಿವೃತ್ತಿಯಾದ ಸಮಯದಲ್ಲಿ ಅನುಕೂಲ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಇ ಎಸ್ I ಅಥವಾ ಪಿ ಎಫ್ ರೂಪದಲ್ಲಿ ಒಂದಷ್ಟು ಹಣನ ಹಿಡಿದಿಟ್ಕೊಂಡಿದ್ರು. ಅವರು ಎರಡು ವರ್ಷಗಳಿಂದ ನಿವೃತ್ತಿ ಎರಡು ವರ್ಷಗಳ ಹಿಂದೆ ಅವರು ನಿವೃತ್ತಿ ಆದರು. ಆ ನಿವೃತ್ತಿ ಆದಮೇಲೆ ಅವ್ರಿಗೆ ಆ ಹಣ ಬರಲಿಲ್ಲ. ಅವರು ತೀರು ಹೋದ್ರು ಕೂಡ. ಅವರ ಮಗ ಅವರ ತಾಯಿ ತೀರು ಹೋದ್ಮೇಲೆ ಎರಡು ವರ್ಷಗಳಿಂದ ಆ ಇಲಾಖೆಗೆ ಚಪ್ಪಲಿ ಸೋಸೋದಷ್ಟೇ ಒಂದು ಕಾಯಕ ಆಗಿದೆ. ಸ್ನೇಹಿತರೆ, ಈ ವಿಡಿಯೋನ ದಯಮಾಡಿ ಎಲ್ಲರಿಗೂ ಶೇರ್ ಮಾಡಿ. ನಮ್ಮ ಮಳವಳ್ಳಿ ತಾಲೂಕಿನ ಜನಪ್ರಿಯ ಶಾಸಕರಾದಂಥ ಪಿ ಎಂ ನರೇಂದ್ರ ಸ್ವಾಮಿ ಅವರ ಮೊಬೈಲ್ಗೂ ತಲುಪಲಿ, ಹಾಗೆ ರಾಜ್ಯದ ಅಧಿಕಾರ ಚುಕ್ಕಾಣಿ ಹಿಡಿದಿರುವಂಥ ಸಿದ್ದರಾಮಯ್ಯನವ್ರ ಮೊಬೈಲ್ಗೂ ತಲುಪಲಿ. ಮಂಡ್ಯ ಜಿಲ್ಲೆಯಲ್ಲಿ ಅಂಗನವಾಡಿ ಸಹಾಯಕಿಯರಿಗೆ ಹಣ ಬಂದಿಲ್ಲ ಅಂತ ಒಂದು ಮಾಹಿತಿ ಇದೆ. ಆದಷ್ಟು ಬೇಗ ನಮ್ಮ ಜಿಲ್ಲೆಯ ಅಂಗನವಾಡಿ ಸಹಾಯಕಿಯರಿಗೆ ಹಣ ಬರಲಿ ಅಂತ ನಾನು ಆಶಿಸ್ತೇನೆ. ಧನ್ಯವಾದ ಸ್ನೇಹಿತರೆ.
ಸರ್, ನಿಮ್ಮ ಹೆಸರು ಸರ್?
ಸರ್, ನಾಗರಾಜ್ ಅಂತ.
ಯಾವ ಊರವ್ರು ಸರ್?
ಉಪ್ಪಲಗೇರಿ ಕೊಪ್ಪಳ ಇದು.
ಹೇಳಿ ಸರ್, ಏನೋ ಒಂದು ಸಮಸ್ಯೆ ಇದೆ ಅಂತ ಕೇಳ್ಪಟ್ಟೆ ನಾನು ನಿಮ್ಮದು.
ಸರ್, ನಮ್ದೊಂದು ಸಮಸ್ಯೆ ಅಂದರೆ ನಮ್ಮ ತಾಯಿ ಬಂದು ಅಂಗನವಾಡಿಲಿ ಒಂದು ನಲ್ವತ್ತು ವರ್ಷ ಎಲ್ಪರಾಗಿ ಕೆಲಸ ಮಾಡಿದ್ರು.
ಅವ್ರ ಹೆಸರೇನು ಸರ್?
ಮಾದೇವಮ್ಮ ಅಂತ.
ಇದ್ದಾರಾ ಈಗ ಅವರು?
ಇಲ್ಲ ಸರ್, ಇತ್ತೀಚೆಗೆ ತೀರೋದ್ರು.
ಯಾವಾಗ ತೀರೋದ್ರು ಸರ್ ಅವರು?
ಸರ್, ಒಂದು ವರ್ಷ ಹಿಂದೆ ತೀರೋದ್ರು.
ಹ್ಞೂ
ಒಂದೂವರೆ ವರ್ಷದ ಹಿಂದೆ ರಿಟೈರ್ಡ್ ಆಗಿದ್ದು ಅವ್ರದ್ದು.
ಹ್ಞೂ ಹ್ಞೂ
ಡಾಕ್ಯುಮೆಂಟ್ಸ್ ಎಲ್ಲ ತಗೋಗಿ ಸ್ತ್ರೀಶಕ್ತಿ ಭವನ ಕೊಟ್ಟೆ.
ಹ್ಞೂ
ಮತ್ತೆ ಹೋಗಿ ವಿಚಾರಿಸಿದಾಗ ಅವ್ರನ್ನ ಅದು ಮಂಡ್ಯ ಜಿಲ್ಲೆದಲ್ಲಿ ಎಲ್ಲೂ ಅಮೌಂಟ್ ಯಾರಿಗೂ ಬಂದಿಲ್ಲ.
ಹ್ಞೂ
ಮತ್ತು ಮೈಸೂರು ನಾನು ಬೇರೆ ಕಡೆ ವಿಚಾರಿಸಿ ಕೇಳ್ಪಟ್ಟಾಗ ಮೈಸೂರು ಜಿಲ್ಲೆದಲ್ಲೆಲ್ಲ ಬಂದಿದೆ ಅಂತ ಹೇಳಿದ್ರು. ಈ ಮಳವಳ್ಳಿ ಜಿಲ್ಲೆದಲ್ಲಿ ಇದು ಮಂಡ್ಯ ಜಿಲ್ಲೆದಲ್ಲಿ ಬಂದಿಲ್ಲ ಅದು ಅಂತ ಹೇಳ್ತಾ ಇದ್ದಾರೆ.
ಹ್ಞೂ ಬಂದಿಲ್ಲ ಅಧಿಕಾರಿಗಳು ಇದರ ಯಾವಾಗ ಬರುತ್ತೆ ಅಂತ ಏನಾರು ಹೇಳಿದಾರಾ ಸರ್?
ಸರ್, ಒಂದು ಎರಡು ವರ್ಷ ಆಗ್ಬೋದು, ಮೂರು ವರ್ಷ ಆಗ್ಬೋದು, ಬಂದಿಲ್ಲಪ್ಪ, ನಮ್ಮ ಹತ್ರ ಯಾವ್ದು ಅಮೌಂಟ್ ಇಲ್ಲ ಅಂತ ಹೇಳೋದು, ಫಂಡ್ಸ್ ಇಲ್ಲ ಅಂತ ಹೇಳ್ತಾವ್ರೆ
ಹ್ಞೂ ಫಂಡ್ಸ್ ಇಲ್ಲ. ಹಾಂ ಸರ್, ಇವಾಗ ನೀವು ಜೀವನ ನಿರ್ವಹಣೆಗೆ ಏನು ಮಾಡ್ತಾ ಇದ್ದೀರಾ ಸರ್ ನೀವು?
ಸರ್. ಹಿಂಗೆ ಮಾಮೂಲಿ ಕೂಲಿ ಕೆಲಸ ಮಾಡ್ಕೊಂಡು ಮಾಮೂಲಿ ವ್ಯವಸಾಯ ಮಾಡ್ಕೊಂಡು ಜೀವನ ಮಾಡ್ಕೊಂಡು.
ಜೀವನ ಮಾಡ್ತಾ ಇದ್ದೀರಾ. ಅಂದಾಜು ಎಷ್ಟು ಎಷ್ಟು ಒಂದು ಹಣ ಬರುತ್ತೆ ಸರ್ ನಿಮ್ಮ ತಾಯಿಯವ್ರದ್ದು?
ಸರ್, ಬರುತ್ತೆ ಅಂತ ಹೇಳಿದ್ದಾರೆ, ಇಷ್ಟು ಅಂತ ಏನೂ ಹೇಳಿಲ್ಲ ಅವರು, ಗೊತ್ತಿಲ್ಲ.
ಗೊತ್ತಿಲ್ಲ. ಧನ್ಯವಾದ ಸರ್. ಓಕೆ.